ಈ ವಿಡಿಯೋದಲ್ಲಿ ನಾನು ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಆರು ಭಾಗಾಕಾರ ಅಭ್ಯಾಸ ಆರು ಪಾಯಿಂಟ್ ನಾಲ್ಕನ್ನ ಚರ್ಚಿಸಲಿದ್ದೇನೆ. ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಈ ಮಾಹಿತಿಯನ್ನ ನೋಡಿ ನೆನಪಿಟ್ಟುಕೊಳ್ಳಿ. ಅಂದ್ರೆ ಗಣಿತದ ಗಣಿತದ Operations ಯಾವುದು? ಇದು ಕೂಡುವುದು, ಈ ಚಿಹ್ನೆಯನ್ನು ಕೂಡುವುದು. ಇದು ಎಲ್ಲ ಕ್ರಿಯೆಗಳನ್ನ ಒಳಗೊಂಡಿರುವ ಲೆಕ್ಕಗಳಿವೆ. ಈಗ ಭಾಗ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ. ಇದಕ್ಕ ಕೂಡುವುದಕ್ಕ ಏನಂತಾರ? ಸಂಕಲನ. ಸಂಕಲನ. ಕಳೆಯುವುದು ಅಂದ್ರ ವ್ಯವಕಲನ. ಗುಣಾಕಾರ, ಗುಣಾಕಾರ ಗುಣಾಕಾರನ ಅಂತ ಹೇಳ್ತೀವಿ. ಭಾಗಾಕಾರ. ಈ ನಾಲ್ಕು Operations, ಈ ನಾಲ್ಕು ಕ್ರಿಯೆಗಳು ಮೂಲಭೂತ ಕ್ರಿಯೆಗಳು ಅಂತ ಹೇಳ್ತಾರ. ಮೂಲಭೂತ ಕ್ರಿಯೆಗಳು, ಮೂಲಭೂತ ಕ್ರಿಯೆಗಳು ಗಣಿತದ ಮೂಲಭೂತ ಕ್ರಿಯೆಗಳು ಎಂದು ಕರೆಯುತ್ತಾರೆ. ಇವುಗಳನ್ನ ಗಣಿತದ ಮೂಲಭೂತ ಕ್ರಿಯೆಗಳು ಎಂದು ಕರೆಯುತ್ತಾರೆ. ಒಂದ್ ಲೆಕ್ಕ ನೋಡ್ರಿ, ಉದಾಹರಣೆ. ರಘು ತಿಂಗಳಿಗೆ ಎಂಟು ಸಾವಿರ ಸಂಪಾದಿಸುತ್ತಾನೆ. ಅದರಲ್ಲಿ ಬಾಡಿಗೆಗೆ ರೂಪಾಯಿ ಎರಡು ಸಾವಿರ, ಆಹಾರಕ್ಕೆ ರೂಪಾಯಿ ಮೂರು ಸಾವಿರದ ಐದುನೂರು ಮತ್ತು ಬಟ್ಟೆಗಾಗಿ ರೂಪಾಯಿ ಒಂದು ಸಾವಿರ ಖರ್ಚು ಮಾಡುತ್ತಾನೆ. ಬಟ್ಟೆಗೆ, ಆಹಾರಕ್ಕೆ, ಮನೆ ಬಾಡಿಗೆಗೆ ಖರ್ಚು ಮಾಡ್ತಾನ. ಉಳಿಕೆ ಹಣವನ್ನ ಉಳಿತಾಯ ಮಾಡುತ್ತಾನೆ. ಅವನ ಉಳಿತಾಯ ಎಷ್ಟು ಅಂತ ಕೇಳ್ಯಾರ. ಈಗ ನೋಡ್ರಿ, ಅವನ ಒಟ್ಟು ಖರ್ಚು ಕಂಡು ಹಿಡಿದು ಬಿಡಬೇಕು. ಮೊದ್ಲಿಗೆ ಅವನ ಖರ್ಚು ಎಷ್ಟು? ಬಾಡಿಗೆ ಎರಡು ಸಾವಿರ, ಆಹಾರಕ್ಕೆ ಮೂರ್ ಸಾವಿರದ ಐದ್ನೂರು, ಬಟ್ಟೆಗೆ ಒಂದು ಸಾವಿರ, ಎಲ್ಲವೂ ಕೂಡಿಸಿದ್ರೆ ಎಷ್ಟಾಯ್ತು? ಆರ್ ಸಾವಿರದ ಐದ್ನೂರ ಆತು. ಈಗ ಎಂಟು ಸಾವಿರ ಅವನದು ಸಂಪಾದನೆ, ಅವನ ಖರ್ಚನ್ನ ಕಳೆದ್ರ ಆರ್ ಸಾವಿರದ ಐದ್ನೂರು, ಉಳಿಕೆ ಏನೈತಿ ಅದೇ ಕಳಿಬೇಕು. ಸೊನ್ನೆ ಒಳಗ ಎಂಟ್ ಐದು ಹೋಗಕ್ಕಾಗಲ್ಲ, ಪಕ್ಕದ ಮನೆ ದಶಕ ತೋರಿ. ಹತ್ತರೊಳಗ ಐದು ಹೋದ್ರ ಐದು, ಕೈಲ ಬಂತು ಒಂದು. ಎಂಟರೊಳಗ ಆರು ಪ್ಲಸ್ ಒಂದು ಏಳು ಹೋದ್ರ ಒಂದು. ಅವನ ಉಳಿಕೆ ಎಷ್ಟು ಅಂದ್ರ ಒಂದ್ ಸಾವಿರದ ಐದುನೂರು ರೂಪಾಯಿಗಳು.
ಈ ರೀತಿ ಎಲ್ಲ ಕ್ರಿಯೆಗಳನ್ನ ಒಳಗೊಂಡಿರುವ ಲೆಕ್ಕಗಳಿವೆ. ಈಗ ಎರಡನೇ ಲೆಕ್ಕ ನೋಡ್ರಿ. ಸವಿತಾಳು ಇಪ್ಪತ್ತೈದು ಕಿಲೋಗ್ರಾಂ ಮಾವಿನ ಹಣ್ಣುಗಳನ್ನ ಕಿಲೋಗ್ರಾಂ ಒಂದಕ್ಕೆ ಹನ್ನೆರಡರಂತೆ ಮಾರುತ್ತಾಳೆ. ಹತ್ತು ಕಿಲೋಗ್ರಾಂ ಅಕ್ಕಿಯನ್ನ ಖರೀದಿಸುತ್ತಾಳೆ. ಹಾಗಾದ್ರೆ ಅವಳು ಖರೀದಿಸಿದ ಒಂದು ಕಿಲೋಗ್ರಾಂ ಅಕ್ಕಿಯ ಬೆಲೆ ಎಷ್ಟು? ಸವಿತಾಳು ಇಪ್ಪತ್ತೈದು ಕಿಲೋಗ್ರಾಂ ಹಣ್ಣುಗಳನ್ನ ಕಿಲೋಗ್ರಾಂ ಒಂದಕ್ಕೆ ಹನ್ನೆರಡರಂತೆ ಮಾರುತ್ತಾಳೆ. ಹಣದಿಂದ ಆ ಹಣದಿಂದ ಹನ್ ಹತ್ತು ಕಿಲೋಗ್ರಾಂ ಅಕ್ಕಿಯನ್ನ ಖರೀದಿಸುತ್ತಾಳೆ. ಈಗ ನೋಡ್ರಿ, ಇದು ಮಿಶ್ರ ಕ್ರಿಯೆ. ಏನಂದ್ರ ಇಪ್ಪತ್ತೈದು ಕಿಲೋಗ್ರಾಂ ಇಪ್ಪತ್ತೈದು ಮೊದ್ಲಿಗೆ ಇಪ್ಪತ್ತೈದು ಇಂಟು ಹನ್ನೆರಡು ಮಾಡಿದ್ರೆ ಎಷ್ಟು ಬರುತ್ತಾ? ಹನ್ನೆರಡು ಐದ್ಲೆ ಅರವತ್ತು, ಅರವತ್ತಕ್ಕ ಸೊನ್ನೆ, ಕೈಲ ಬಂತು ಆರು, ಸರಿನಾ? ಸೊ ಬಿಡಿ ಸ್ಥಾನದೊಳಗೆ ಸೊನ್ನೆ ಬಂದು ದಶಕನ ದಶಕದ ಸ್ಥಾನಕ್ಕ ಆರನ್ನ ಕೈಲ ಅಂತ ಕೊಡ್ತೀವಿ. ಹನ್ನೆರಡು ಏಳೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಆರು, ಇಪ್ಪತ್ನಾಲ್ಕು ಆರು ಮೂವತ್ತು. ಎಷ್ಟು ಹಣ ಆಯ್ತು? ಮೂರ್ನೂರ ಆಯ್ತು. ಇಪ್ಪತ್ತೈದು ಕಿಲೋಗ್ರಾಂ ಹಣ್ಣಿನ ಬೆಲೆ ಮೂರ್ನೂರ ಆಯ್ತು. ನೋಡ್ರಿ, ಅವಳು ಎಷ್ಟು ಕೆಜಿ ಅಕ್ಕಿ ಖರೀದಿ ಮಾಡ್ತಾಳ? ಹತ್ತು ಕಿಲೋಗ್ರಾಂ. ಮೂರ್ನೂರು ಭಾಗಾಕಾರ ಹತ್ತು ಮಾಡ್ರಿ. ಈಗ ಹತ್ತ ಮೂರ್ಲೆ ಮೂವತ್ತು, ಸೊನ್ನೆ ಸೊನ್ನೆ, ಈ ಸೊನ್ನೆನ ಇಳಿಸ್ಕೊಂಡ್ವಿ. ಸೊನ್ನೆಯಿಂದ ಹತ್ತರ ಗುಂಪು ಮಾಡಕ್ಕಾಗಲ್ಲ, ಅದಕ್ಕೆ ಇಲ್ಲಿ ಸೊನ್ನೆ ಕೊಡ್ತೀವಿ. ಸೊನ್ನೆ ಒಳಗೆ ಸೊನ್ನೆ ಹೋದ್ರೆ ಸೊನ್ನೆ. ಒಟ್ಟು ಎಷ್ಟಾಯ್ತು? ಮೂವತ್ತು. ಒಂದು ಕಿಲೋಗ್ರಾಂ ಅಕ್ಕಿಯ ಬೆಲೆ ಎಷ್ಟು? ಮೂವತ್ತು. ಒಂದು ಕಿಗ್ರಾಂ ಅಕ್ಕಿಯ ಬೆಲೆ ರೂಪಾಯಿ ಮೂವತ್ತು. ಇಲ್ಲಿದೆ ನೋಡಿ. ಈ ರೀತಿ ಮಿಶ್ರ ಕ್ರಿಯೆಯನ್ನ ಒಳಗೊಂಡಿರುವ ಲೆಕ್ಕಗಳಿವಾಗ. ಇದನ್ನ ನೋಡಿ, ಒಂದನೇ ಲೆಕ್ಕ, ಪೂಜಾಳಿಗೆ ರೂಪಾಯಿ ಎರಡ್ ಸಾವಿರದ ಮೂರ್ನೂರು ಬೆಲೆಯ ಅಭ್ಯಾಸದ ಲೆಕ್ಕ ಇದು ಒಂದನೇದು. ಪೂಜಾಳಿಗೆ ಎರಡ್ ಸಾವಿರದ ಮೂರ್ನೂರು ಬೆಲೆಯ ಮಿಕ್ಸಿಯನ್ನ ಮತ್ತು ರೂಪಾಯಿ ಒಂದ್ ಸಾವಿರದ ಏಳ್ನೂರ ಐವತ್ತು ಬೆಲೆಯ ಕುಕ್ಕರ್ ಅನ್ನ ಕೊಂಡುಕೊಳ್ಳಬೇಕಾಗಿದೆ. ಆದರೆ ಅವಳ ಬಳಿ ಇರುವ ಹಣ ಮೂರ್ ಸಾವಿರದ ಐದುನೂರು. ಇವೆರಡನ್ನೂ ಕೊಳ್ಳಲು ಇನ್ನು ಎಷ್ಟು ಹಣದ ಅವಶ್ಯಕತೆ ಇದೆ ಅಂತ ಕೇಳೋಣ. ಮೊದ್ಲಿಗೆ ಎರಡ್ ಸಾವಿರದ ಮೂರ್ನೂರು ಮತ್ತ ಒಂದ್ ಸಾವಿರದ ಏಳ್ನೂರ ಐವತ್ತು ಇವನ್ನೆರಡು ಕೂಡಿಸ್ಬೇಕು.
ಸೊನ್ನೆ, ಸೊನ್ನೆ ಪ್ಲಸ್ ಐದು ಅಂದ್ರ ಐದು, ಮೂರು ಪ್ಲಸ್ ಏಳು ಅಂದ್ರ ಹತ್ತಕ್ಕ ಸೊನ್ನೆ, ಕೈಲ ಬಂತು ಒಂದು, ಎರಡು ಒಂದು ಮೂರು, ಮೂರು ಒಂದು ನಾಲ್ಕು, ನಾಲ್ಕು ಸಾವಿರದ ಐವತ್ತಾಯ್ತು. ಈ ನಾಲ್ಕು ಸಾವಿರದ ಐವತ್ತರಲ್ಲಿ ಅವಳ ಹತ್ರ ಇರೋ ಹಣ ಎಷ್ಟು? ಮೂರ್ ಸಾವಿರದ ಐದುನೂರನ್ನ ಕಳೆದ್ರ ಇನ್ನು ಎಷ್ಟು ಬೇಕು ಅಂತ ಗೊತ್ತಾಗತ್ತ ನೋಡ್ರಿ. ಕಳಿಬೇಕಿದನ್ನ. ಸೊನ್ನೆ ಒಳಗ ಸೊನ್ನೆ ಹೋದ್ರ ಸೊನ್ನೆ, ಐದರೊಳಗ ಸೊನ್ನೆ ಹೋದ್ರ ಐದು, ಸೊನ್ನೆ ಒಳಗ ಐದು ಹೋಗಕ್ಕಾಗಲ್ಲ, ಪಕ್ಕದ ಮನೆ ದಶಕ ತಗೊಂಡ್ರಿ. ಹತ್ತರೊಳಗ ಹತ್ತರೊಳಗ ಐದು ಹೋದ್ರ ಐದು, ಕೆಲ ಬಂತು ಒಂದು, ನಾಲ್ಕರೊಳಗ ನಾಲ್ಕು ಹೋದ್ರ ಸೊನ್ನೆ. ಇನ್ನು ಎಷ್ಟು ಬೇಕು ಅಂದ್ರ ಐದುನೂರ ಐವತ್ತು ರೂಪಾಯಿ ಬೇಕು. ಸಿಂಪಲ್. ಒಂಬತ್ತು ಚೀಲ ಗೋಧಿಯ ಬೆಲೆ ನಾಲ್ಕು ಸಾವಿರದ ಐವತ್ತು ಆದರೆ ಇಪ್ಪತ್ತೊಂದು ಚೀಲ ಗೋಧಿಯ ಬೆಲೆ ಎಷ್ಟು ಅಂತ ಕೇಳ. ಈಗ ನಮಗ ಒಂದು ಚೀಲ ಗೋಧಿಯ ಬೆಲೆ ಗೊತ್ತಿಲ್ಲ. ಎರಡನೇದ್ದು, ಒಂಬತ್ತು ಗೋಧಿ ಚೀಲದ ಬೆಲೆ, ಒಂಬತ್ತು ಗೋಧಿ ಒಂಬತ್ತು ಚೀಲ ಗೋಧಿಯ ಬೆಲೆ ನಾಲ್ಕು ಸಾವಿರದ ಐವತ್ತು ಆದರೆ ಇಪ್ಪತ್ತೊಂದು ಚೀಲ ಗೋಧಿಯ ಬೆಲೆ ಎಷ್ಟು ಅಂತ ಕೇಳಾರ. ಈಗ ಒಂದು ಚೀಲ ಗೋಧಿಯ ಬೆಲೆ ಎಷ್ಟು ಅಂತ ಗೊತ್ತಾಗ್ಬೇಕು ನಮ್ಗ. ಅಂದ್ರೆ ಏನ್ ಮಾಡ್ಬೇಕು, ನಾಲ್ಕು ಸಾವಿರದ ಐವತ್ತನ್ನ ಒಂಬತ್ತರಿಂದ ಭಾಗಾಕಾರ ಮಾಡ್ಬೇಕು. ಒಂಬತ್ ನಾಲ್ಕಲೆ ಮೂವತ್ತಾರು, ಹತ್ತರೊಳಗ ನಾಲ್ಕು ಹೋದ್ರ, ಹತ್ತರೊಳಗ ಆರು ಹೋದ್ರ ನಾಲ್ಕು, ಕೈಲ ಬಂತು ಒಂದ್, ನಾಲ್ಕರೊಳಗ ನಾಲ್ಕು ಹೋದ್ರ ಸೊನ್ನೆ, ಐದನ್ನ ಇಳಿಸ್ಕೊರ್ರಿ, ಒಂಬತ್ತೈದ್ಲೆ ನಲವತ್ತೈದು, ಸೊನ್ನೆ ಸೊನ್ನೆ, ಈ ಸೊನ್ನೆ ಇಳಿಸ್ಕೊಂಡ್ರಿ. ಸೊನ್ನೆಯಿಂದ ಒಂಬತ್ತರ ಗುಂಪು ಮಾಡಕ್ಕಾಗಲ್ಲ, ಅದಕ್ಕೆ ಇಲ್ಲಿ ಸೊನ್ನೆ ಕೊಟ್ರಿ, ಸೊನ್ನೆ ಒಳಗೆ ಸೊನ್ನೆ ಹೋದ್ರ ಸೊನ್ನೆ, ನಾಲ್ಕುನೂರ ಐವತ್ತು ರೂಪಾಯಿ ಆಯ್ತು. ಒಂದು ಚೀಲ ಗೋಧಿಯ ಬೆಲೆ ನಾಲ್ಕುನೂರ ಒಂದು ಚೀಲ ಗೋಧಿಯ ಬೆಲೆ ರೂಪಾಯಿ ನಾಲ್ಕುನೂರ ಐವತ್ತು. ಅಂತಾವು ಇಪ್ಪತ್ತೊಂದು ಗೋಧಿ ಇಪ್ಪತ್ತೊಂದು ಚೀಲ ಗೋಧಿಯ ಬೆಲೆ ಎಷ್ಟು? ಇಪ್ಪತ್ತೊಂದು ನಾ ಇಪ್ಪತ್ತೊಂದು ಚೀಲ ಗೋಧಿಯ ಬೆಲೆ ಎಷ್ಟು ಅಂತ ಕೇಳ್ಯಾರ. ಅಂದ್ರ ನಾಲ್ಕುನೂರ ಐವತ್ತು ಇಂಟು ಇಪ್ಪತ್ತೊಂದು ಮಾಡಿದ್ರ ಬ ಏನ್ ಬರುತ್ತಾ ಅದೇ ಉತ್ತರ. ಒಂದು ಸೊನ್ನೆ ಸೊನ್ನೆ, ಒಂದು ಐದ್ಲೆ ಐದು, ಒಂದು ನಾಲ್ಕಲೆ ನಾಲ್ಕು, ಪ್ಲಸ್ ಎರಡು ಸೊನ್ನೆ ಸೊನ್ನೆ, ಎರಡು ಐದ್ಲೆ ಹತ್ತು, ಹತ್ತಕ್ಕ ಸೊನ್ನೆ ಕೆಲವಂತು ಒಂದು, ಎರಡ ಏಳೆ ಎರಡ ನಾಲ್ಕಲೆ ಎಂಟು, ಎಂಟು ಒಂದು ಒಂಬತ್ತು. ಏನ್ ಬಂತು? ಸೊನ್ನೆ ಐದು ನಾಲ್ಕು ಒಂಬತ್ತು. ಅಂದ್ರ ಇಪ್ಪತ್ತೊಂದು ಚೀಲ ಗೋಧಿಯ ಬೆಲೆ ರೂಪಾಯಿ ಒಂಬತ್ತು ಸಾವಿರದ ನಾಲ್ಕುನೂರ ಐವತ್ತು. ಇದು ಉತ್ತರ. ಮೂರನೇದ್ದು, ಐದ್ನೂರ ಇಪ್ಪತ್ತು ಪುಸ್ತಕಗಳನ್ನ ನಾಲ್ಕು ಕಪಾಟುಗಳಲ್ಲಿ ಜೋಡಿಸಲಾಗಿದೆ. ಈ ರೀತಿಯ ಮೂವತ್ತೆರಡು ಕಪಾಟುಗಳಲ್ಲಿ ಎಷ್ಟು ಪುಸ್ತಕಗಳನ್ನ ಜೋಡಿಸಬಹುದು ಅಂತ ಕೇಳ. ಈಗ ಐದ್ನೂರ ಇಪ್ಪತ್ತು ಅನ್ನ ನಾಲ್ಕು ಕಪಾಟಿನಲ್ಲಿ ಹಾಕ್ಯಾರಲ್ಲ, ಒಂದು ಕಪಾಟಿನೊಳಗೆ ಎಷ್ಟೈತಿ ಅಂತ ಕಂಡುಹಿಡಿಬೇಕು. ಭಾಗಾಕಾರ ನಾಲ್ಕು ಮಾಡ್ರಿ. ನಾಲ್ಕ ಒಂದೇ ನಾಲ್ಕು, ಐದ್ರೊಳಗ ನಾಲ್ಕು ಹೋದ್ರ ಒಂದು, ಎರಡನ್ನ ಇಳಿಸ್ಕೊರ್ರಿ. ನಾಲ್ಕ ಮೂರ್ಲೆ ಹನ್ನೆರಡು, ಎರಡರೊಳಗೆ ಎರಡು ಹೋದ್ರ ಸೊನ್ನೆ, ಒಂದ್ರೊಳಗ ಒಂದ್ ಹೋದ್ರ ಸೊನ್ನೆ, ಸೊನ್ನೆಯನ್ನ ಇಳಿಸ್ಕೊರ್ರಿ. ಸೊನ್ನೆ ಒಳಗ ನಾಲ್ಕರ ಗುಂಪು ಮಾಡಕ್ಕಾಗಲ್ಲ, ಅದಕ್ಕ ಸೊನ್ನೆ ಕೊಟ್ಟು ಸೊನ್ನೆ ಒಳಗ ಸೊನ್ನೆಯನ್ನ ಕಳಿತೀವಿ. ಅಂದ್ರ ಒಂದು ಕಪಾಟಿನಲ್ಲಿ ಒಂದು ಕಪಾಟಿನಲ್ಲಿ ಒಂದು ನೂರ ಮೂವತ್ತು ಪುಸ್ತಕಗಳನ್ನ ಇಡಬಹುದು. ಪುಸ್ತಕಗಳನ್ನ ಜೋಡಿಸುತ್ತ ಜೋಡಿಸಲಾಗಿದೆ ಲಾಗಿದೆ ಅಂತವು ನಮಗೆ ಎಷ್ಟು ಮೂವತ್ತೆರಡು ಕಪಾಟಿನಲ್ಲಿ ಅಂತ ಹೇಳಾರ. ಒಂದೂರ ಮೂವತ್ತು ಪುಸ್ತಕಗಳು ಒಂದ್ರೊಳಗದವು, ಹಂಗ ಮೂವತ್ತೆರಡು, ಒಂದೂರ ಮೂವತ್ತು ಇಂಟು ಮೂವತ್ತೆರಡು ಮಾಡಿದ್ರ ಎಷ್ಟು ಪುಸ್ತಕಗಳು ಅದವು ಅಂತ ಗೊತ್ತಾಗತ್ತ. ಎರಡು ಸೊನ್ನೆ ಸೊನ್ನೆ, ಎರಡ ಮೂರ್ಲೆ ಆರು, ಎರಡ ಒಂದ್ಲೆ ಎರಡು, ಮೂರ ಸೊನ್ನೆ ಸೊನ್ನೆ, ಮೂರ್ ಮೂರ್ಲೆ ಒಂಬತ್ತು, ಮೂರ ಒಂದ್ಲೆ ಮೂರು, ಸೊನ್ನೆ ಆರು, ಹನ್ನೊಂದಕ್ಕೆ ಒಂದು, ಕೈಲ ಬಂತು ಒಂದು, ನಾಲ್ಕು, ನಾಲ್ಕು ಸಾವಿರದ ಒಂದೂರ ಅರವತ್ತು. ಎಷ್ಟು ಪುಸ್ತಕಗಳು? ಮೂವತ್ತೆರಡು ಕಪಾಟಿನಲ್ಲಿ ನಾಲ್ಕು ಸಾವಿರದ ಒಂದೂರ ಅರವತ್ತು ಪುಸ್ತಕಗಳು ಪುಸ್ತಕಗಳನ್ನ ಜೋಡಿಸಲಾಗಿದೆ.
ನಾಲ್ಕನೇ ಲೆಕ್ಕ, ಒಂದು ಪುಸ್ತಕದ ಬೆಲೆ ಹದಿನೈದು ಮತ್ತು ಒಂದು ಪೆನ್ಸಿಲ್ ಬೆಲೆ ನಾಲ್ಕು ರೂಪಾಯಿ. ಮೋಹನ್ ಒಟ್ಟು ಎರಡು ಪುಸ್ತಕಗಳನ್ನ ಮತ್ತು ಮೂರು ಪೆನ್ಸಿಲ್ಗಳನ್ನ ಕೊಂಡನು. ಎಲ್ಲಾ ಸೇರಿ ಮೋಹನ್ ಎಷ್ಟು ಕೊಡಬೇಕು ಅಂತ ಆಗಿದೆ. ಸರಿನಾ? ನೋಡ್ರಿ, ಒಂದು ಪುಸ್ತಕದ ಬೆಲೆ ಹದಿನೈದು ರೂಪಾಯಿ ಅಂತವೆಷ್ಟು ಎರಡು ತಗೊಂಡನ, ಮತ್ತ ಎರಡು ಮೂರು, ಒಂದು ಪೆನ್ಸಿಲ್ನ ಬೆಲೆ ನಾಲ್ಕು, ಅಂತವೆಷ್ಟು ತಗೊಂಡನ ಮೂರು, ಹದಿನೈದರಲ್ಲೇ ಮೂವತ್ತು, ನಾಲ್ಕು ಮೂರ್ಲೆ ಹನ್ನೆರಡು, ಎಲ್ಲವನ್ನು ಕೂಡಿಸ್ರಿ ಒಟ್ಟು ಬರುತ್ತ. ಒಟ್ಟು ಎರಡು ನಾಲ್ಕು, ಒಟ್ಟು ನಲವತ್ತೆರಡು ರೂಪಾಯಿಯನ್ನ ಕೊಡಬೇಕು. ಒಟ್ಟು ಒಟ್ಟು ರೂಪಾಯಿ ನಲವತ್ತೆರಡನ್ನ ಕೊಡಬೇಕು. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕಡೆ ಪಡೆಯಲು ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.